ಇಷ್ಟ್ ದಿನ ಊರಾಗ ಎಲ್ಲಾ ಪಾರ್ಟಿ ಸಂಘಟನೆ ಮಾಡಿರಿ, ಕಾಂಗ್ರೆಸ್ ಅಟ್ಟೆ ಪಾರ್ಟಿ ಇರ್ಲಿ. ಆದ್ರ ಐದು ವರ್ಷ ಮಟ್ಟ ಯಾವ ಪಾರ್ಟಿ ಇರ್ಬೇಕಪ್ಪ ಅಂದ್ರೆ ರೈತರ ಪಾರ್ಟಿ ಇರ್ಬೇಕು. ರೈತ ಸಂಘಟನೆ ಪ್ರತಿ ಹಳ್ಳಿ ಒಳಗು ಒಂದ್ ಐವತ್ತು ಅರವತ್ತು ಜನ ರೈತರು ಯಾರ್ಯಾರು ಇದೀರಪ್ಪ ಒಂದ್ ಸಂಘ ಮಾಡ್ಕೊಳ್ಳೋದು. ಇದು ಯಾಕಪ್ಪ ಅಂದ್ರೆ ನಮ್ಮನ್ನ ರಕ್ಷಣೆ ಮಾಡ್ಕೊಳಕ್, ಇದನ್ನ ರೈತರು ರೈತನ ರಕ್ಷಣೆ ಮಾಡ್ಕೊಳಕ್. ಆ ಪಾರ್ಟಿ ಕಟ್ಟೋದು ಅವ್ರನ್ನ ಎಮ್ ಎಲ್ ಎ ಮಾಡಕದು ಅದು ಬೇಡ. ಇದಕ್ ನಾ ಹೇಳ್ತೀನಿ, ಪ್ರತಿ ಹಳ್ಳಿ ಒಳಗ ಒಂದ್ ಐವತ್ತೈವತ್ತು ಜನ ರೈತರು ನೀವು ಸಂಘಟನೆ ಮಾಡ್ಕೊಂಡ್ರಪ್ಪ ಅಂತಂದ್ರ ಇದರಿಂದ ಸಾಕಷ್ಟು ಬೆನಿಫಿಟ್ ಅದಾವ. ಈಗಾಗಲೇ ಗೌರ್ಮೆಂಟ್ ನಲ್ಲಿ ಕೆಲವು ವೆಹಿಕಲ್ ಫಾರ್ಮರ್ ಆರ್ಗನೈಸೇಷನ್ ಟೀಮ್ ಮಾಡಕತ್ತಿದ್ದಾರೆ, ಒಂದು ಒಂದು ಟೀಮ್ ಮಾಡಕತ್ತಿದ್ದಾರೆ ಈಗೆಲ್ಲ. ಅದಕ್ಕೆ ಸಬ್ಸಿಡಿ ಬರ್ತದೆ ಗೌರ್ಮೆಂಟ್ ನಿಂದ, ಒಂದ್ ಹತ್ತತ್ತು ಲಕ್ಷ ರೂಪಾಯಿ ಹಿಂಗ ಹಾಕೊಂಡು ನಮ್ ಜೊತೆನೇ ಆಟಾಡ್ತಿರ್ತಾರೆ. ಹಂಗದಾವ, ಅದು ಹಂಗ ಆಗ್ಬಾರ್ದು. ಒಂದ್ ರೈತರು ನೀವು ಸಂಘ ಮಾಡಿದ್ರಿಪ್ಪ ಅಂತಂದ್ರ ಸಾಕಷ್ಟು ಜನ ಪ್ರಗತಿಪರ ರೈತರು ಇದಾರೆ. ಯಾಕಂತ ನಾ ಹೇಳಿದ್ನಲ್ಲ, ಈ ಹೊಲ್ದಾಗ ನೀರ್ ಬಿಡ್ತೀವಿ, ಎಲ್ಲೇ ಹೋಗಿ ಮಕ್ಕೋತೀವಿ. ಆ ನಡಗುಂದಿ.
ನಮ್ಮ ಹೆಣ್ಮಕ್ಳು ಅಲ್ಲೇ ಐತ್ ಬಿಡಪ್ಪ, ಕಿರ್ಕಿರ್ ಬೇಡ ಅಂತಾರೆ. ಇವತ್ತು ಒಂದ್ ತಿಂಗಳಾಯ್ತು ನಮ್ಮ ಮನಿ ಬಿಟ್ಟು. ಹಂಗೆಲ್ಲ ಅನ್ಸ್ಕೊಳಕಲ್ಲ, ನಾ ನಿಮ್ಮಂತರ ಸೇವೆ ಮಾಡಕ್ ನಾವು ಬಂದೇವಿ. ನೀವೆಲ್ಲರೂ ನಮ್ಗತೇನೆ ನಿರಾಳವಾಗಿ ಏನು ಬರ್ತದೆ ಭಗವಂತನ ಇಚ್ಛೆ. ಮೂರ್ ಸಾವಿರ ಐದು ನೂರು ಕಿವ್ಯಾ ಬೀಳ್ತಕ್ಕ ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರಿ. ಶಾಂತತೆ ಗಾಂಧಿ ತತ್ವದೊಳಗ ನಾವು ಹೋರಾಟ ಮಾಡುವು. ಇಂಥರೆಲ್ಲ ದೊಡ್ಡವರು, ಎಲ್ಲರೂ ಬುದ್ಧಿವಂತರು, ಶಾಣ್ಯರು, ರೈತ ಮತ್ತೊಬ್ಬ ಕಬ್ಬ ಹಚ್ಚಲಾರ್ದವರು ಬಂದಿರಲ್ಲ, ಅವರಿಗೆ ಕೋಟಿ ಕೋಟಿ ನಮನಗಳನ್ನು ನಾವು ನೀವು ಕೂಡಿ ಬಗೆಹರಿಸುನು. ಆ ಭಗವಂತ ಇಚ್ಛಾದಿಂದ ಏನು ರೇಟ್ ಬರ್ತದ ಕೇಳಿ ನಾವು ಮಾಡಮು. ಇವಾಗ ಗೊತ್ತದಲ್ಲ, ಎಲ್ಲ ಫ್ಯಾಕ್ಟ್ರಿಗಿಂತ ಕಡಿಮೆ ಫ್ಯಾಕ್ಟ್ರಿ ಈ ಬಿಜಾಪುರ ಡಿಸ್ಟ್ರಿಕ್ದಾಗ ಅಲ್ಲ, ನಮ್ಮ ರಾಜ್ಯದೊಳಗೆ ಕಡಿಮೆ ಐತಿ ನಮ್ಮ ಫ್ಯಾಕ್ಟ್ರಿ. ಅಟ್ ನನಗ ನನ್ನ ಮಾತಾಡಕ್ ಬರಂಗಿಲ್ಲ. ಮೂವತ್ತೆಂಟು ನೂರು, ಮೂರ್ ಸಾವಿರದ ಆರ್ನೂರು ಎಲ್ಲ ಮಂದಿ ಮಾತಾಡಾಗ ನನಗ ಹೊಟ್ಟೆ ಖಾರ ಕಲಿಸ್ತದೆ. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಒಕ್ಕಟ್ಟತನ ಇಲ್ಲಲ್ಲ, ಒಕ್ಕಟ್ಟತನ ಇಲ್ಲಾರ್ಕ ಈ ಪರಿಸ್ಥಿತಿ ಬಂದದ. ನಮ್ಮಲ್ಲಿ ಉಸ್ತುವಾರಿ ಸಚಿವರು ಇಲ್ಲೇ ಅದಾರ, ಸಕ್ಕರೆ ಕಾಣಿ ಕಾರ್ಖಾನೆ ಸಚಿವರು ಇಲ್ಲೇ ಅದಾರ, ಶುಗರ್ ಕಾರ್ಖಾನೆ ಅಲ್ಲ ಶುಗರನ್ನೇ ಟೆಸ್ಟ್ ಮಾಡ ಇರೋರೇ ಇಲ್ಲೇ ಅದಾರ. ನೇಕಾರ ಹೆಂಡತಿ ಬತ್ಲೆ ಅಂತ ಇಲ್ಕಲ್ ನಳಗ್ ದೊಡ್ಡ ಫ್ಯಾಕ್ಟ್ರಿ ಹಾಕಿದ್ನಂತವ. ಅವನು ದಿನ ಒಂದು ಸೀರೆಗೆ ಐದು ಸಾವಿರ ರೂಪಾಯಿ ರೇಟ್ ಮಾಡಿ ಭಾರಿ ಭಾರಿ ಸೀರೆ ಮಾಡ್ತಿದ್ನಂತ. ಅವನ್ ಹೆಂಡತಿ ಹೆಂಗಿದ್ಲಪ್ಪ ಅಂದ್ರ ಅವ್ ಕೆಟ್ಟಿರ್ತಾವಲ್ಲ ನೂಲು, ಅದನ್ನ ಸೀರೆ ಅಂತ ಮಾಡಿ ಅವನ ಹೆಂಡತಿ ಉಡಿಸ್ತಿದ್ನಂತ. ಹಂಗ ಜಗತ್ತದೊಳಗ ಹಂಗೈತಿ, ನಮ್ ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಹಿಂಗೈತಿ ಅಂತೇಳಿ ನನ್ ಕಷ್ಟ ಆಗ್ಯದ. ಆದ್ರೂನು ನೀವೆಲ್ಲರೂ ಎಟ್ಟು ಹೆಂಗದ್ರಪ್ಪ ಅಂದ್ರೆ ಒಂದ್ ಬಿಳಿ ಹಾಳಿ ಇದ್ದಂಗದ್ರಿ. ಎಷ್ಟ್ ಕೊಟ್ರು, ಎರಡ್ ಸಾವಿರ ಕೊಟ್ರು ತಗೊಂಡೇವಿ, ಹದಿನೆಂಟು ನೂರು ಮೊದಲು ಕೊಟ್ಟಾಗೂ ತಗೊಂಡೇವಿ. ಅಂದಾರನ್ಪ ಸರ ಒಂದ್ ಸರ ನಾನೇ ರೈತ ಸಂಘದಾರ ಕೂಡಿ ನಮ್ಮ ಅಧ್ಯಕ್ಷರು ಟೆಸ್ಟ್ ಮಾಡಮ್ರಿ ಅಂದ್ರು. ಅಲ್ಲಿ ಹೋಗಿ ಟಾಟಾ ಮಾಡಿ ಗಾಡಿ ಕಳಿಸಿದೇವಿ. ನಮ್ಮ ಗಾಡಿ ಒಳಗ್ ತಗೊಳಕ್ ತೇರಿಲ್ಲ, ನಾ ಗಾಡಿ ಒಳಗ್ ಹೊಂಟದ ತಗೊಳಕ್ ತೇರಿಲ್ಲ. ಯಾಕ್ರಿ ಅಂತ ಕೇಳಿ ನಾನು ಹಿಂದಿದ್ದೆ, ಶಾಲ ಹಾಕ್ಲಿಲ್ಲ. ಯಾಕ್ರಿ?
ಇವತ್ತು ಕಬ್ಬಿನ ದರ ಮೂರ್ ಸಾವಿರದ ಐದು ಐದ್ನೂರು ನಿಗದಿಪಡಿಸಬೇಕು. ಅದು ರೈತರಿಗೆ ಏನು ಎಚ್ ಎನ್ ಟಿ ಅಂತ ಹೇಳಿ ಟ್ಯಾಕ್ಸ್ ಕೊಡ್ತಾರಲ್ಲ, ಆ ಟ್ಯಾಕ್ಸ್ ಅನ್ನು ಸಂಪೂರ್ಣ ನಾಶ ಮಾಡಿಸ್ಬೇಕು. ಯಾಕಂದ್ರೆ ಅದು ರೈತರಿಗೆ ಹೊರೆ ಆಗ್ತಾ ಇದೆ. ಆ ರೈತರಿಗೆ ಹೊರೆ ಆಗೋದ್ರಿಂದ ನಾವು ಯಾವುದೇ ಗಾಡಿಗಳು ಮತ್ತು ಗ್ಯಾಂಗ್ ಮ್ಯಾನ್ಗಳು ಟ್ಯಾಕ್ಸ್ ಕೊಡಬಾರ್ದು ರೈತರು. ಯಾಕಂದ್ರೆ ನಮ್ಮ ಅನ್ನ ತಗೊಂಡು ಅವ ತಿಂದು ಬೆಳೆ ಹಾಕುತ್ತಾನ, ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನಮಗ್ ಮೂರ್ ಸಾವಿರದ ಐದ್ನೂರು ಕೊಡಪ್ಪ, ನೀ ಟ್ಯಾಕ್ಸ್ ಕಟ್ಕೋ. ಯಾಕಂದ್ರ ಒಂದು ಟನ್ನಿಂದ ಹದಿನೈದು ಸಾವಿರ ಲಾಭ ಮಾಡ್ಕೊಳಕ್ ಕೂತಿ, ಹದಿನೈದು ಸಾವಿರ ರೂಪಾಯಿ ಲಾಭ ಮಾಡ್ಕೊಳಕ್ ಕೂತಿ, ಟ್ಯಾಕ್ಸ್ ನೀನೇ ಕಟ್ಕೋ, ನೀನೇ ಎಲ್ಲ ಮಾಡು. ನಮಗ್ ಮೂರ್ ಸಾವಿರದ ಐದ್ನೂರು ಬೆಂಬಲ ಬೆಲೆ ಕೊಡಬೇಕು, ರಾಜ್ಯ ಸರ್ಕಾರ ಕೊಡಬೇಕು, ಕೇಂದ್ರ ಸರ್ಕಾರ ಕೊಡಬೇಕು. ಒಂದ್ ವೇಳೆ ಕೊಡದೇ ಇದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ. ಈಗಾಗಲೇ ರೈತ ಸಂಘ ರಾಜ್ಯ ವ್ಯಾಪ್ತಿ ಕರೆ ಕೊಟ್ಟಿದೆ. ಏನಪ್ಪಾ ಅಂದ್ರೆ ರಾಜ್ಯ ರಸ್ತೆಗಳನ್ನು ಹೆದ್ದಾರಿಗಳನ್ನು ಬಂದ್ ಮಾಡಿ ಬಂದ್ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ ಅಂತೇಳಿ ಈಗಾಗಲೇ ಏಳನೇ ತಾರೀಕಿಗೆ ನಾಳೆ ನಾವು ಕೂಡ ರಸ್ತೆ ರೋಕೋ ಮಾಡೇ ಮಾಡ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.